ಹೋದೆ ಅಂತ ಹೇಳಿಬಿಟ್ಟೆ. ಅದರಲ್ಲಿ ಹೇಗೆ ಹೋದೆ ಅನ್ನೋದು ಅದೇ ಬಹಳ ಕುತೂಹಲಕಾರಿ ಮತ್ತು ಅದು ಗುಹ್ಯ. ಅದನ್ನು ಬಿಚ್ಚಿ ಹೇಳಲಿಕ್ಕೂ ಮನಸ್ಸು ಬರ್ತಾಯಿಲ್ಲ. ಆದರೆ ಹೇಳದೆ ಹೋದರೆ ಸ್ವಲ್ಪ ನಾನು ನಿಮ್ಮ ನಂಬಿಕೆಗೆ ಅಪಚಾರ ಮಾಡ್ದಂಗೆ ಆಗುತ್ತೆ ಅನ್ಸಕತ್ತೈತಿ. ಅದಕ್ಕಾಗಿ ಪ್ರತ್ಯೇಕ ಎಪಿಸೋಡ್ ಮಾಡಬೇಕೋ ಏನೋ, ಈಗಲೇ ಹೇಳಿಬಿಡ್ಲೋ ಅನ್ನೋದು ಡೈಲೆಮದಾಗ ನಾ ಅದೀನಿ. ಸುಮಾರು 80 ಕಿಲೋಮೀಟರು ಹಿಮದೊಳಗೆ ಚಲಿಸ್ತಕ್ಕಂಥ ಗಾಡಿ ಒಳಗೆ ಹೋಗಲಿಕ್ಕೆ ನಾರಾಯಣದಾಸ್ ಶ್ರೀಮಾಲಿಯವರು ಮತ್ತು ತೋಟಯ್ಯ ಸ್ವಾಮಿ ಮತ್ತು ಇನ್ನಿಬ್ಬರು ನನಗೆ ವ್ಯವಸ್ಥೆ ಮಾಡಿದರು. 80 ಕಿಲೋಮೀಟರ್ ಅಂದರೆ ಒಂದು ಪಾಯಿಂಟ್ ಅದು. ಅವ್ರು ದಿಕ್ಸೂಚನೆ ಹಾಕ್ಕೊಂಡಿದ್ರು, ಒಂದು ಪಾಯಿಂಟಿಗೆ ಹೋದಿವಿ. ಅಲ್ಲಿ ಒಂದು ಸಣ್ಣ ಪರ್ಣ ಕುಟೀರದಂಥ ಕುಟೀರ ಹಿಮದೊಳಗೆ. ಇಷ್ಟರೊಳಗೆ ಮತ್ತೊಂದು ಘಟನೆ ನಡೆದಿತ್ತು ನನಗೆ. ನಾನು ಸುಮಾರು 4-5 ಜಾಕೆಟ್ ಹಾಕ್ಕೊಂಡಿದ್ದೆ. ನಾವೇನು 80 ಕಿಲೋಮೀಟರ್ ಕ್ರಮಿಸಿ ಏನು ಆ ಪಾಯಿಂಟನ್ನು ಮುಟ್ಟಿದ್ದೀವಲ್ಲ, ಅಲ್ಲಿ -27 ಡಿಗ್ರಿ ಇತ್ತು. -27 ಡಿಗ್ರಿ ಒಳಗೆ ಹೋಗಿ ಒಂದು ನೈಟ್ ಅಲ್ಲಿ ಕಳೆದೀವಿ ನಾವಲ್ಲಿ. ಯಾಕಂದ್ರೆ ಮುಂದೆ ಬರಲಿಕ್ಕೆ ಆಗಲಿಲ್ಲ. ಮುಂದೆ ನಾವು ಟ್ರೆಕ್ ಮಾಡಬೇಕಾಯಿತು. ನಡಿಗೆ ಮೂಲಕವೇ ಗುರುಗಳು ಅಥವಾ ತೋಟಯ್ಯ ಸ್ವಾಮಿ ಇವರೆಲ್ಲರೂ ಕೂಡಿ ಹೇಳಿದಂಥ ಪಾಯಿಂಟಿಗೆ ಅವ್ರು ನನ್ನ ಕರ್ಕೊಂಡು ಹೋಗಬೇಕಾಗಿತ್ತು. ನಾನು ಅವ್ರು ಕೂಡ ನಡಿಬೇಕಾಗಿತ್ತು. ಆಯಿತು, ನಾನಾರ 4-5 ಜಾಕೆಟ್ ಹಾಕ್ಕೊಂಡಿನಿ, ಸ್ವೆಟರ್ ಹಾಕ್ಕೊಂಡಿನಿ, ಕಾಲಾಗ ಶೂಸು, ಪರ್ ಪರ್ ಸಪ್ಪಳ ಬರ್ತದೆ ಹಿಮದೊಳಗೆ. ಯಾರೂ ಅಡ್ಡಾಡ್ಲಾರ್ದ ಜಾಗ. ಹೀಗಾಗಿ ನಾವೇ ಯಾರು ಅಡ್ಡಾಡಿದ ಜಾಗ ಇತ್ತಪ್ಪ ಅಂದ್ರೆ ಗಟ್ಟಿ ಇರ್ತದೆ. ನಾವೇ ಮೊದಲು ಅಂತಂದ ಕೂಡ ಬಿದ್ದ ಹಿಮದೊಳಗೆ ನಮ್ಮ ಕಾಲು ಒಂದೊಂದು ಫೂಟು ದೀಡ್ ದೀಡ್ ಫೂಟ್ ಒಳಗೆ ಹೊಕ್ಕಿದ್ದು. ಅದನ್ನು ಕಿತ್ಕೊಂಡು ಮತ್ತೆ ಹೋಗ್ಬೇಕಾದ್ರೆ ಎಲ್ಲ ಆ ಉರಿ ಉರಿ ಯೌವನದೊಳಗೆ ಸಹಿತ ನನಗೆ ರಗಡ್ ರಗಡಾತು. ಈ ಅವಧಿಯೊಳಗೆ ನನ್ನ ಕೂಡ ಬಂದಂಥ ಒಬ್ಬ ಸಾಧು ಅಂತೀರೋ ಯೋಗಿ ಅಂತೀರೋ, ನನ್ನ ಬವಣೆಯನ್ನು ನೋಡಿ ನೋಡಿ ಇನ್ನು ನೀವು ಆ ಪಾಯಿಂಟ್ ಮುಟ್ಟೋದ್ರೊಳಗೆ ನೀವು ಕಂಗಾಲಾಕಿರಿ ಅಂತ ತಿಳ್ಕೊಂಡು ತಮ್ಮ ಕೊರಳಲ್ಲಿ ಹಾಕೊಂಡಂಥ ಒಂದು ಬೇರನ್ನು ಕೊಟ್ಟರು. ಬೇರನ್ನು ಕೊಟ್ಟರು. ನಾ ಬೇರನ್ನು ಬಾಯೊಳಗೆ ಹಿಡ್ಕೊಂಡೆ. ಸುಮಾರು ಒಂದು ಅರ್ಧ ಇಂಚ್ ಬೇರದು. ಎಂಥ ಪರಮಾದ್ಭುತ ಅಂತಂದರೆ ಆ ಬೇರ ನನ್ನ ಬಾಯಾಗ ಹೋಗಿ ಸ್ವಲ್ಪ ಅದನ್ನು ಚೀಪ್ತಾ ಚೀಪ್ತಾ ಹೋದಂಗೆಲ್ಲ ಕ್ಷಣ ಮಾತ್ರದೊಳಗೆ ನನ್ನ ಇಡೀ ದೇಹ ಉಷ್ಣ ಆಗ್ತಾ ಬಂತು, ಉಷ್ಣ ಹಾಕ್ಕೊಂತ ಬಂತು, ಉಷ್ಣ ಹಾಕ್ಕೊಂತ ಬಂತು. ಆವಾಗ ನಾನು ಕೂಡ ಒಂದೊಂದೇ ಒಂದೊಂದೇ ಜಾಕೆಟ್ಟು ಸ್ವೆಟರು ಕಳೆದು ಜೋಳಿಗೆ ಹಾಕ್ಕೊಂಡೆ. ಒಂದು ಬ್ಯಾಗು ಒಂದು ಜೋಳಿಗೆ ಮಾಡಿದ್ದೀವಿ, ಅದ್ರಲ್ಲಿ ಹಾಕ್ಕೊಂತ ಹೋದೆ. ಎಂಥ ಅದ್ಭುತ ಅದು. ಹಿಂದಕ್ಕೊಮ್ಮೆ ಕೇದಾರ್ ಕಡಿಮೆ ಅಂತಕ್ಕಂಥ ವಸ್ತುವನ್ನು, ಮೂಲಿಕೆಯನ್ನು ಬಳಸಿ ನನ್ನ ಹವೆಯ ಒತ್ತಡವನ್ನು ತಡ್ಕೊಂಡಿದ್ದೆ. ಏದುಸಿರನ್ನು ತಡ್ಕೊಳ್ತಕ್ಕಂಥ ಒಂದು ಅದ್ಭುತವಾದ ಮೂಲಿಕೆಯನ್ನು ಕೊಟ್ಟಿದ್ದರು. ಇವತ್ತು ಕೊರೆವ ಹಿಮಗಾಳಿಯನ್ನು, ಹಿಮಚಳಿಯನ್ನು ತಡ್ಕೊಳ್ಳಿಕ್ಕೆ ಆ ಬೇರು ಭಾಳ ನನಗೆ ಅನುಕೂಲ ಆಗ್ತದೆ. ಕೇದಾರ್ ಕಡವಿ ಶ್ವಾಸಕೋಶದ ಮೇಲೆ ಬೀಳತಕ್ಕಂಥ ಪರಿಣಾಮದ ಮೂಲಿಕೆ ಅಂತ ನಾನು ಹೇಳಿದೆ, ಆದರೆ ಇದ್ರ ಬಗ್ಗೆ ಅವ್ರು ಹೇಳಲಿಲ್ಲ. ಹೀಗಾಗಿ ಅದು ಗೌಪ್ಯವಾಗಿ ಉಳಿತು. ಮುಂದೆ ಅವರ ಸಹಾಯದಿಂದ ನಾನು ನಡೀತಾ ಮುಂದೆ ಮರುದಿವಸ ನಮ್ಮದು ಪ್ರಯಾಣ ಶುರುವಾಯಿತು. ಆ ಗುಹ್ಯ ತಾಣವನ್ನು ಯಾಕೆ ಅಲ್ಲೇ ಡಿಸೈಡ್ ಮಾಡಿದರು, ಆ ಪಾಯಿಂಟ ಯಾಕೆ ಡಿಸೈಡ್ ಮಾಡಿದರು ಅನ್ನೋದು ಸ್ವಲ್ಪ ಆ ಮೇಲಿನ ಕೆಲವು ನನ್ನ ಅನುಭವಗಳ ಮೂಲಕ ಗೊತ್ತು ಮಾಡಿಕೊಂಡೆ. ಏನಪ್ಪ ಅಂದರೆ, ಇಲ್ಲಿ ಮುಖ್ಯವಾಗಿ ಜ್ಞಾನಗಂಜಕ್ಕೆ ಹೋಗಬೇಕಾತಪ್ಪ ಅಂದ್ರೆ ಪ್ರಾಣಸ್ತಂಭನ ಯೋಗದೊಳಗೆ ಪರಿಣತಿ ಪಡ್ಕೊಂಡವರೇ ಹೋಗ್ಬೇಕಲ್ಲಿ, ಹೌದಾ? ಆದರೆ ನಾನು ಪರಿಣತಿ ಪಡೆದಿರಲಿಲ್ಲ. ಅದನ್ನು ಸೌಭಾಗ್ಯ ಸುಮ್ಮನೆ ಅವ್ರಿಗೆ ಹೆಂಗೆ ಕರ್ಕೊಂಡೋದ್ರು ಏನೋ ನನಗೆ ಗೊತ್ತಿಲ್ಲ, ಹೌದಾ? ಅದ್ರಲ್ಲಿ ನಾನು ಫೇಲ್ ಆಗಿದ್ದೆ. ಆದಾಗೆ ಸಹಿತ ಹೆಂಗೆ ಫೇಲ್ ಆದ ಕ್ಯಾಂಡಿಡೇಟ್ಗೂ ಸಹಿತ ತಹಶೀಲ್ದಾರ್ ಕೋರ್ಟ್ ಸಿಕ್ಕಾಗುತ್ತೆ ನನಗೆ ಹಂಗೆ ಪರಿಸ್ಥಿತಿ ಹಂಗಾಗಿತ್ತು. ಸೊ ಮುಂದೆ ಹೋದಿವಿ, ಆ ಪಾಯಿಂಟಿಗೆ ಹೋದ್ವಿ. ಅವರು ಹೇಳಿದ ಪಾಯಿಂಟ್, ಆ ಪಾಯಿಂಟು ಹಿಂದ್ಕೊಮ್ಮೆ ಯಾವುದೋ ಬಾಯಿ ತಪ್ಪಿ ಆ ಪಾಯಿಂಟನ್ನು ಕುರಿತು ಹೇಳಿದ್ದೀನಿ. ಈಗ ಅದು ಅವ್ರು ಹೇಳಬೇಡ ಅಂತ ಅಂದಿದ್ದು ನನಗೆ ನೆನಪು ಬಂದು ಅದಕ್ಕೆ ನಾನು ಹೇಳ್ತಾ ಇಲ್ಲ ಆ ಪಾಯಿಂಟ್ ಯಾವುದು ಅಂತ ತಿಳ್ಕೊಂಡು ಹೋದಿವಿ. ಕೊರೆವ ಹಿಮದೊಳಗೆ ಒಂದು 8-10 ಫೂಟು ತುಂಬಿದ ಹಿಮದೊಳಗೆ ಒಂದು ಕಪ್ಪು ಬಂಡೆ, ಹೌದಾ? ಆ ಕಪ್ಪು ಬಂಡೆಯ ಮೇಲೆ ಮಾತ್ರ ಹಿಮ ಇರಲಿಲ್ಲ. ಆ ಪಾಯಿಂಟಿಗೆ ಬರಲಿಕ್ಕೆ ಹೇಳಿದರು. ಮುಂದೆ ಅವರು ನನಗೆ ಆ ಪಾಯಿಂಟಿನ ಮೇಲೆ ಕೂಡ್ಲಿಕ್ಕೆ ಹೇಳಿದರು. ನನ್ನ ಕರ್ಕೊಂಡು ಹೋದರು. ಇದು ಆಯಿತು. ಅದು ಸಂಕೇತ ಅಂತೆ. ಅದು ಒಂದು ಆ ಶಿಲೆಯ ಮೇಲೆ ಕೂತ್ರಪ್ಪ ಅಂತಂದ್ರೆ ಅವರಿಗೊಂದು ಸಂದೇಶ ಹೋಗ್ಕತ್ತ. ಕೂತಂತ ನಾನು ಅಲ್ಲಿ ಬಂದಿದ್ದೀನಿ, ನನ್ನ ಹಾಜರಿ ಆಗ್ಯದ, ನಾನು ಬಂದಿದ್ದೀನಿ ಅಂತ ತಿಳಿಸ್ಕೊಳ್ಳಿಕ್ಕೆ ಅದು ಅವರಿಗೆ ಸಂದೇಶ ಹೋಗುತ್ತಂತೆ. ಹ್ಯಾಂಗೋ ಏನೋ ಗೊತ್ತಿಲ್ಲ. ಇನ್ನೂ ತನಕ ಅವೆಲ್ಲ ನಾನು ಭ್ರಮಾಲೋಕದೊಳಗೆ ಇದ್ದೀನಿ ನಾನದು. ಆಯಿತು. ಕೆಲವೇ ಕೆಲವು ಅವಧಿಯೊಳಗೆ ಒಬ್ಬ ಪುಣ್ಯಾತ್ಮ ಬಂದರು. ಹೆಸರು ಬೇಡ, ಏನು ಬೇಡ, ಇಲ್ಲಿಂದ ನಾನು ಹೇಳೋದಿಲ್ಲ, ಇದೊಂದು ಅವು ಗೋಪ್ಯ. ಸುಮ್ಮನೆ ಇದನ್ನು ನಾ ಹೇಳ್ತಾ ಇರೋದೇ ಸುಮ್ಮನೆ ಒಂದಿಷ್ಟು ಇದನ್ನು ಲಕ್ಷ್ಮಣ ರೇಖೆಗಳನ್ನ ದಾಟಿ ನಾನು ಹೇಳ್ತಾ ಇದ್ದೀನಿ. ಅದು ಒಬ್ಬ ಗುರುಗಳ ಪರ್ಮಿಷನ್ ತೊಗೊಂಡು ಹೇಳ್ತಾ ಇದ್ದೀನಿ. ಇನ್ನೊಬ್ಬರು ಗುರುಗಳು ಇಂತಿಷ್ಟು ಅವಧಿ ಆದಮೇಲೆ ಹೇಳಂತ ಹೇಳಿದರು. ಅವ್ರು ಹೇಳಿದ್ದು 50 ವರ್ಷ ಅಂತ ಹೇಳಿದರು. 50 ವರ್ಷ ಆತು ಅನ್ನೋದು ಅದ್ರ ಹಾಗೆ ಹೋಗಿ ಬಂದು 50 ವರ್ಷದ ಮೇಲೆ ಆಯಿತು ಅನ್ನೋದು ಖುಷಿಯಿಂದ ನಾನು ಹೇಳ್ತಾ ಇದ್ದೇನೆ ಒಂದು. ಆ ನಂತರ ಎರಡನೇದ್ದು ಮತ್ತೊಬ್ಬರು ಇದ್ರ ಬಗ್ಗೆ ಸೂಕ್ತ ಮಾಹಿತಿ ಕೂಡ ಡಿಟೇಲ್ ಆಗಿ ಏನೂ ಹೇಳಕ್ಕೆ ಹೋಗಬೇಡ, ಯಾಕಂದರೆ ನೀನು ಹೇಳಿದ್ದನ್ನು ಯಾರೂ ನಂಬುವ ಸ್ಥಿತಿಯೊಳಗೆ ಇವತ್ತಿಲ್ಲ, ಆದ ಕಾರಣ ಅಪಹಾಸ್ಯ ಮಾಡ್ಕೋಬೇಡ ನಿನ್ನ ಬಗ್ಗೆ ನೀನೇ ಅಂತಕೊಂಡು ಹೇಳಿದ್ದು ಕೂಡ ಅವ್ರನ್ನ ಅದನ್ನು ಲೆಕ್ಕಿಸದೆ ನಾನು ನಿಮ್ಮ ಮುಂದೆ ಕೆಲವು ಸಂಗತಿಗಳನ್ನು ಸುಮ್ಮನೆ ನನಗೆ ಏನೋ ನನಗೆ ಒಳಗಿಂದ ತುಡಿತ ತಡ್ಕೊಳ್ಳಾರ್ದೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವು ಅದನ್ನು ಹೇಗೆ ಸ್ವೀಕಾರ ಮಾಡ್ತೀರೋ ಗೊತ್ತಿಲ್ಲ. ಮುಂದೆ ಅವರು ನನ್ನನ್ನು ಕರ್ಕೊಂಡು ಹೋದರು. ಯಾರು? ನಾನು ಕೂತೊಡನೆ ಬಂದಂಥ ಒಬ್ಬ ಯೋಗಿ. ಹೆಂಗೆ ಕರ್ಕೊಂಡು ಹೋದರು? ಅವರು ಬಂದು, ಇವರಿಬ್ಬರು ಏನಾದರೂ ನನಗೆ ಗೊತ್ತಿಲ್ಲ, ನನ್ನ ಬಂದು ಅವರು ಮುಟ್ಟಿದರು. ಮುಗೀತು, ಮುಗೀತು. ನಾನು ಎಲ್ಲಿ ಹೋದೆ, ಏನು, ಅವ್ರು ಕರ್ಕೊಂಡು ಹೋದರು, ಅದೆಲ್ಲ ಕನಸು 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 ಕನಸು. ಸ್ವರ್ಗ ಅಂದರೆ ಏನು ಅನ್ನೋದು ಗೊತ್ತಿದ್ದಿಲ್ಲ ನನಗೆ. ಆದರೆ ಸ್ವರ್ಗ ಸದೃಶ್ಯವಾದಂಥ ಯಾವುದೋ ಒಂದು ಲೋಕಕ್ಕೆ ಹೋಗಿದ್ದೆ. ಅಲ್ಲಿ ಯೋಗಿಗಳಿದ್ದಾರೆ, ಯಜ್ಞ ಯಾಗಾದಿಗಳು ನಡೆದಾವ, ಹೌದಾ? ಸೊ ಹೋಗಿ ಎಷ್ಟು ಸಮಯ ಆಯ್ತು ಏನು ಗೊತ್ತಿಲ್ಲ. ಮತ್ತೆ ವಾಪಸ್ಸು ನಾನು ಬಿಟ್ಟಂಥ ಸ್ಥಳಕ್ಕೆ ವಾಪಸ್ ಬಂದೆ, ಆ ಪಾಯಿಂಟಿಗೆ, ಹೌದಾ? ಈಗ ನನ್ನನ್ನು ಕರ್ಕೊಂಡು ಹೋದ ನನ್ನ ಸಂಗಾತಿಗಳು ಹೇಳ್ತಿದ್ರು, ಅದನ್ನು ನೀವು ಈ ಶರೀರದಿಂದ ಹೋಗ್ಲಿಕ್ಕೆ ಶಕ್ತಿಲ್ಲ, ಮನೋಶರೀರ ಆಗಿ ಹೋಗಬೇಕು, ಹಾಗೆ ಹೀಗೆ ಹೇಳ್ತಿದ್ರು. ಅದು 3D ಒಳಗದ, 3D ಒಳಗೆ ನಮ್ಮ ಜೀವನ ಅದಲ್ಲ, ಅದು 4D ಒಳಗದ, ಅಲ್ಲಿ ಅದೃಶ್ಯರಾಗಿ ಹೋಗ್ಬೇಕು ಹಾಗೆ ಹೇಳ್ತಿದ್ರು. ಇವೆಲ್ಲ ನನಗೆ ನಗಣ್ಯ, ಅದು ಏನಾಯ್ತು ಏನಿಲ್ಲ. ನಾನು ಹೋದೆ ಮತ್ತು ಬಂದೆ. ನೆನಪಿರಲಿ ನಿಮಗೆ, ನೆನಪಿಡಿ. ನೀವು ಅದನ್ನ ಇದನ್ನು ಹೇಗೆ ಹೇಳಬೇಕು ನನಗೆ ತಡಬಡಿಸ್ತಾ ಇದ್ದೀನಿ ಈಗ. ನಾನು ಮಾರ್ಚ್ 25ಕ್ಕೆ ಹೋಗಿದ್ದೆ. ಮಾರ್ಚ್ 25 ನಾನು ಹೋಗಿದ್ದು, ಮೇ 10ಕ್ಕೆ ವಾಪಸ್ ಬಂದೆ. 45 ದಿವಸಗಳ ಕಾಲ ಹೋಗಿ ನಾನು ಬಂದೆ. ನಾನು ಬಂದು ಆ ಶಿಲೆ ಮೇಲೆ ಕೂತ್ಕೊಳ್ಳಿ, ಮತ್ತು ಅವ್ರು ಅಲ್ಲೇ ಇದ್ದರೋ ಏನು ಹೋಗಿ ಬಂದಿದ್ರೋ ಗೊತ್ತಿಲ್ಲ, ಅವ್ರು ನನ್ನ ಕರ್ಕೊಂಡು ಹೋದವ್ರು ಅಲ್ಲೇ ಇದ್ದರು. ಮುಂದೆ ಅವರು ನನ್ನ ಕರ್ಕೊಂಡು ವಾಪಸ್ಸು ಬದ್ರಿನಾಥ್ ಕಡೆಗೆ ಕರ್ಕೊಂಡು ಹೋಗಿ ಬಂದರು. ನಾನು ಎಷ್ಟು ಗಂಟೆಗೆ ಟೈಮು ಅಂದರು. ಕೇಳಿದೆ ಅವ್ರಿಗೆ, ಎಷ್ಟು ಗಂಟೆ ಆಗೈತಿ ಮತ್ತು ಏನಾಯಿತು ಅಂದ್ಕೊಂಡು. ಕನಸು ಕನಸು ನಿಮಗೆ ಗೊತ್ತಿರಲಿ, ನನಗೆ ಶಾಕ್ ಆಯಿತು. ಎಂಥ ಶಾಕ್ ಅಂದರೆ, ನಾನು 45 ದಿನಗಳಾಗಿತ್ತು ಹೋಗಿ, ಆದರೆ ನನಗೆ ಒಂದೇ ಗಂಟೆಯೊಳಗೆ ವಾಪಸ್ ಬಂದೀನಿ ಅನಿಸ್ತದೆ. ಆ್ಯಕ್ಚುಲಿ ಇದು ಹೇಗಪ್ಪ ಅಂದರೆ, ಹಾರ್ಟ್ ಪೇಷಂಟ್ ಇರ್ತಾರೆ, ಯಾವುದೋ ಒಂದು ದೀರ್ಘಕಾಲೀನ ಶಸ್ತ್ರಚಿಕಿತ್ಸೆ ನಡೆದದ್ದು, ಅನಿಸ್ಥೀಶಿಯಾ ಕೊಡ್ತಾರೆ. ಅನಿಸ್ಥೀಶಿಯಾ ಕೊಟ್ಟು ಆಪ್ರೇಷನ್ ಮಾಡಿ ಹೊಳ್ಳಿ ಬೆಡ್ಡಿಗೆ ಬಂದ ಮೇಲೆ ಮತ್ತೊಂದು 10-15 ತಾಸು ಅವ್ರಿಗೆ ಪ್ರಜ್ಞೆನೇ ಬಂದಿರೋದಿಲ್ಲ. ಸೇಮ್ ನನ್ನ ಪರಿಸ್ಥಿತಿ ಹಾಗೆ ಆಗಿತ್ತು. ಅನಿಸ್ಥೀಶಿಯಾ ಕೊಟ್ಟಾಗ ಒಬ್ಬನ ಪರಿಸ್ಥಿತಿ ಹೆಂಗಿರ್ತದೆ ಹಂಗೆ 45 ದಿವಸ ನಾನು ಭ್ರಮೆಯೋ ವಾಸ್ತವವೋ ನನಗೆ ಗೊತ್ತಿಲ್ಲ, ಒಂದು ಸ್ಥಳಕ್ಕೆ ಹೋಗಿ ಬಂದಿದ್ದೆ. ಆ ಸ್ಥಳ ಶಾಂಗ್ರೀಲಾ, ಶಂಬಾಲ, ಸಿದ್ಧಾಶ್ರಮ ಅನಿಸ್ಕೊಳ್ತಕ್ಕಂಥ ಎಲ್ಲ ಒಂದು ಸಮೂಹಕ್ಕೆ ನಾವು ಹೋಗಿ ಬಂದಿದ್ದೆ. ಅದ್ರ ಬಗ್ಗೆ ಅವ್ರಿಗೆ ಹೆಚ್ಚು ಹೇಳಿಲ್ಲ, ನಾನೂ ಕೇಳಿಲ್ಲ. ಹೋಗಿ ಅಂತೂ ಬಂದಾಯಿತು. ಬಟ್ ಆ ಕ್ಷಣ ಇನ್ನೂ ತನಕ ನಾನು ರೋಮಾಂಚನದ ನಂಬಲಿಕ್ಕೆ ಆಗ್ತಾಯಿಲ್ಲ, ಇವತ್ತಿನವರೆಗೂ ನಂಬಲಿಕ್ಕೆ ಆಗ್ತಾಯಿಲ್ಲ. ಅದು ನನಗೆ ಭ್ರಮೆಯೋ ವಾಸ್ತವವೋ ಕನಸೋ ಏನು ಹುಚ್ಚು ಹುಚ್ಚು ಹಿಡಿದಂಥ ಅನುಭವವೋ ನನಗೆ ಗೊತ್ತಿಲ್ಲ. 45 ದಿವಸ ಇದನ್ನು ನೀವು ನಂಬಲೇಬೇಕು. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ನನಗಾಗೋದೇನು? ನೀವು ನಂಬಿದರೂ ನನಗಾಗೋದೇನು, ನಂಬದಿದ್ದರೂ ಆಗೋದೇನು? ಇಂಥದೊಂದು ಯಾರ್ಯಾರೂ ತಮ್ಮ ಜನ್ಮದೊಳಗೆ ಪಡೆಯಲಾರ್ದಂಥೊಂದು ಅದ್ಭುತ ಪರಮಾದ್ಭುತ ಆಧ್ಯಾತ್ಮಿಕ ಅನುಭವವನ್ನು ಪಡೆದುಕೊಂಡು ಬಂದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಬಾಯಿ ಬಿಟ್ಟು. ನನಗೆ ಮತ್ತೊಮ್ಮೆ ಹೋಗ್ತಕ್ಕಂಥ ಅವಕಾಶ ಬಂದರೂ ಕೂಡ ನಂದು ಏನು ನಂದು ಸೊಕ್ಕು ಮತ್ತು ಏನು ದೊಡ್ಡ ಶಾಣೆ ಆಗಿದ್ನೋ ಗೊತ್ತಿಲ್ಲ. ಹೋಗಿ 45 ದಿವಸ ಹಂಗಿರೋದು ಎದಕ್ಕೆ ಬೇಕದು? ಏನು ನಾವು ಸಂಪಾದಿಸಿದೆ, ಏನು ಗಳಿಸಿದೆ ಅಂತಕ್ಕಂಥ ಕುಹಕ ಬುದ್ಧಿ ನನ್ನಲ್ಲಿ ಮೂಡಬೇಕಾ?
ಇದನ್ನು ಸ್ವಲ್ಪ ತೋಟಯ್ಯ ಸ್ವಾಮಿಗಳು ಕೂಡ ಮುಂದೂ ಡಿಸ್ಕಷನ್ ಮಾಡಿದೆ. ಅವ್ರು ನನಗೆ ಕೆಕ್ಕರಿಸಿ ನೋಡಿದರು ಅವರು. ಅದು ನನ್ನ ತಪ್ಪು ಅನ್ನಿಸ್ತು. ಏನೋ ಹೀಗೆ ಒಮ್ಮೊಮ್ಮೆ ತಪ್ಪಾಗ್ಬಿಡ್ತದೆ. ಅವ್ರು ಎಷ್ಟು ನನಗೆ ಉಪಕಾರ ಮಾಡಿದ್ರು, ಸ್ವಲ್ಪ ಅವ್ರ ಮನಸ್ಸಿಗೆ ಘಾಸಿ ಮಾಡಿದೆ ನಾನು. ಮುಂದೆ ನನಗೆ ಹೋಗ್ಬೇಕಂದ್ರೆ ಅವಾಗ ಕ್ಯಾಂಪ್ಗಳು ಶುರುವಾಗಿದ್ದು, ಅದು ನಾ ಮತ್ತು ಅಷ್ಟು 45 ದಿವಸ ಮತ್ತು ಬಹುಶಃ ನನಗೆ ಟೈಮ್ ಸಿಕ್ಕಿದ್ರೂ ಕೂಡ ನನಗೆ ಎರಡನೇ ಸಾರಿ ಹೋಗಬೇಕಂತ ಯಾಕೋ ಅನ್ನಿಸ್ಲೇ ಇಲ್ಲ. ಆದರೆ ಒಂದು ಅನುಭವ ಅಂದರೆ ಸಿದ್ಧರು, ಯೋಗಿಗಳು, ಸಂತರು, ಮಹಂತರು, ಆ ಜ್ಞಾನಗಂಜದ ನಿವಾಸಿಗಳು ಯಾಕೆ 1000 ವರ್ಷ ಬದುಕ್ತಾರೆ ಅನ್ನೋದಕ್ಕೆ ನನಗೆ ಉತ್ತರ ಸಿಕ್ಕಿತ್ತು. ಆ ಉತ್ತರಕ್ಕಾಗಿ, ಆ ಉತ್ತರವನ್ನು, ಆ ಅನುಭವವನ್ನು ತಿಳಿಸಲಿಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಪ್ರಾಣಸ್ತಂಭನ ಯೋಗದೊಳಗೆ ಆ ಸ್ಥಳ, ಆ ಆ ಏನು ಆ ಇದಕ್ಕೆ ಹೋಗಿರ್ತಾರಲ್ಲ, ಆ ಒಂದು ಹಂತಕ್ಕೆ, ಏನೂ ಅಲ್ಲದ ಸ್ಥಿತಿಯೊಳಗೆ, ನಾ ಹೇಳಿದ್ನಲ್ಲ, ಅದೇ ಗುರುತ್ವಾಕರ್ಷಣೆಯ ಪೃಥ್ವಿಯ ಆಚೆ ಗುರುತ್ವಾಕರ್ಷಣೆ ಶಕ್ತಿ ದಾಟಿ ಹೋದಾಗ ಅದು ಏನು ಗೊತ್ತೇ ಆಗೋದಿಲ್ಲ. ಕಾಲ ನಿಂತು ಬಿಡ್ತದೆ, ಕಾಲ ನಿಲ್ಲುತ್ತೆ, ನಮ್ಮ ಗಡಿಯಾರ ಓಡೋದಿಲ್ಲ, ಸಮಯ ಓಡೋದಿಲ್ಲ, ನಾವು ಎಲ್ಲಿರ್ತೀವಿ ಅಲ್ಲೇ ಇರ್ತದೆ. ಇದನ್ನು ಎಲ್ಲ ಯೋಗಿಗಳು, ಕೈಲಾಸವನ್ನು ಏರಿದವರು, ಮಾನಸರೋವರನ್ನು ದಾಟಿ ಕೈಲಾಸ ಪರ್ವತವನ್ನು ಆರೋಹ ಮಾಡಿದವರು ಎಲ್ಲ ಹೇಳ್ತಾರಲ್ಲ, ಖರೆ ಅದ ಅದು. ಅಲ್ಲಿ ನಮ್ಮ ಏನು ವಾಚಿಗೆ, ಗಡಿಯಾರಕ್ಕೆ ಸ್ಥಳ ಇಲ್ಲ. 45 ದಿವಸ ನಾ ಹೋಗಿ ಬಂದ ಕರೆ, ಆದ್ರೆ ವರ್ಷಗಟ್ಟಲೆ ಕಳೆದರು ಅವರಿಗೆ. ನಾ ಹೇಳಿದ್ದೆಲ್ಲ, 10-15 ವರ್ಷ, ಕೆಲವೊಂದು 25 ವರ್ಷ ಆಚೆ ಬರೋದೇ ಇಲ್ಲ ಆಶ್ರಮ ದಾಟಿ. ಆದ್ರೆ ಅವರಿಗೆ ಕ್ಷಣ ಮಾತ್ರದ ಬದುಕದು. ಆಶ್ರಮದಲ್ಲಿ ಇರುವಷ್ಟು ಕಾಲ. ಶಂಬಾಲ ಅಂತ ಯಾವುದು ಅಂತಿರೋ, ಸಿದ್ಧಾಶ್ರಮ ಅಂತ ಯಾವುದು ಅಂತಿರೋ, ಒಂದಕ್ಕೆ ಎಲ್ಲ ಹೆಸರನ್ನು ಕೊಡ್ತಾರಾ ಅಥವಾ ಎಲ್ಲ ಕೂಡಿ ಒಂದೇನಾ, ಎಲ್ಲವೂ ಬೇರೆ ಬೇರೆನಾ, ಅದು ನನಗೆ ಇನ್ನೂ ತನಕ ಕ್ಲಿಯರ್ ಆಗಿಲ್ಲ. ಆದರೆ ಅವರು ಹೇಳುವ ಹಾಗೆ, ತೋಟಯ್ಯ ಸ್ವಾಮಿಗಳು ಹೇಳಿದ ಹಾಗೆ ನನಗೆ ಅದೇ ಶಂಬಾಲ, ಅದೇ ಸಿದ್ಧಾಶ್ರಮ, ಅದೇ ಶಾಂಗ್ರಿಲಾ, ಅದೇ ದೇವಗಂಜ, ಅದೇ ಜ್ಞಾನಗಂಜ, ಅದೇ ಸಿದ್ಧಗಂಜ ಅಂತ ನನಗೆ ಅನಿಸ್ತದೆ ಕರೆ. ಇದಕ್ಕೆ ಪುರಾವೆಗಳಿಲ್ಲ. ನಾನು ನಂಬಿದ್ದೀನಿ.
ನನ್ನ ಅನುಭವವನ್ನು, ಅದು ಒಂದು ಅನೂಹ್ಯ ಅನುಭವ, ಅನೂಹ್ಯ ಅನುಭವ. ಯಾರ್ಯಾರು ತಮ್ಮ ಜನ್ಮ ವೇಳೆಯೊಳಗೆ ಪಡೆದುಕೊಳ್ಳದೇ ಇರತಕ್ಕಂಥ ಅನುಭವ, ಬಹುಶಃ ಕೋಟಿಗೊಬ್ಬರು ಪಡೆದಂಥ ಒಂದು ಅನುಭವವನ್ನು ನಾನು ಪಡೆದಿನಲ್ಲ ಅನ್ನೋ ಹೆಮ್ಮೆ, ನಾನು ಪಡೆದೆನಲ್ಲ ಅನ್ನೋ ಒಂದು ಆಧ್ಯಾತ್ಮಿಕ ಒಂದು ಸಾತ್ವಿಕ ಸೊಕ್ಕು ನನಗೆ. ಬಟ್ ಯಾರ ಮುಂದೆ ಹೇಳ್ಕೋಬೇಕು? ಹೇಳಿದರೆ ಯಾರೂ ನಂಬದ ಸ್ಥಿತಿ ಇದು. ಯಾರ್ಯಾರು ನಂಬೋದಿಲ್ಲ. ಏ ಇದೇನದ ಒಬ್ಬ ಹುಚ್ಚ ಅಂತೀರಿ ನನಗೆ, ಅಷ್ಟೇ ಹುಚ್ಚ ಅಂತೀರಿ, ಇಷ್ಟೆ. ಹುಚ್ಚ ಅಂತೀರಿ, ಏನರ ಅನ್ರಿ, ನನಗೇನು ಮಾಡೋದದ? ಎಂಥ ಭಾಗ್ಯ ನನ್ನದು, ಎಂಥ ಭಾಗ್ಯ ನನ್ನದು. ಒಂದು ಒಂದು ಸಾಕು ನನಗೆ. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ಈ ಕ್ಷಣದೊಳಗೆ. ಮತ್ತು ನನಗೆ ಹೇಳಬೇಕು ಅನ್ನೋ ಭಾವ ಮೂಡಿದಾಗ ಇನ್ನೇನು ಹೇಳೋದು ಉಳಿದಿಲ್ಲ ಅನಿಸುತ್ತೆ. ಯಾಕಂದರೆ ಇಷ್ಟು ಹೇಳಿ ಆದ ಮೇಲೆ ಇನ್ನೇನು ಹೇಳೋದು ಉಳಿದಿಲ್ಲ. ಇದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಬಾರ್ದು ಅಂತ ಭಾವ ಬರಕತ್ತೈತಿ. ಯಾಕಂದರೆ ಹೆಚ್ಚಿಗೆ ಮಾತಾಡುವಂಥ ವಿಷಯವೂ ಇದಲ್ಲ ಅನಿಸುತ್ತೆ. ನನ್ನ ದೇಶ, ನನ್ನ ಹಿಮಾಲಯ, ದೈವತ್ವ, ದೇವರು, ಆಧ್ಯಾತ್ಮಿಕ ಅನುಭೂತಿ. ಮುಗೀತು, ಸಾಕು. ಇದನ್ನು ನೀವು ಹ್ಯಾಗೆ ತಗೋತೀರೋ, ಖಂಡಿತವಾಗಿಯೂ ನೀವು ನನ್ನನ್ನು ನಾ ಹೇಳಿದ ಮಾತನ್ನು ಒಪ್ಪೋದಿಲ್ಲ ಅನಿಸುತ್ತೆ. ಯಾಕಂದರೆ ವಿಜ್ಞಾನದ ಯುಗ, ಯಾರೂ ಒಪ್ಪೋದಿಲ್ಲ. ನಿಮಗೆ 3Dನೂ ಗೊತ್ತಿಲ್ಲ, 4Dನೂ ಗೊತ್ತಿಲ್ಲ, ಇದು ಪ್ರಾಣಸ್ತಂಭನೂ ಗೊತ್ತಿಲ್ಲ, ಗುರುತ್ವಾಕರ್ಷಣದ ದಾಟಿ ಅಲ್ಲಿ ಮೇಲೆ ಹೋಗೋದು ಗೊತ್ತಿಲ್ಲ. ಇದೆಲ್ಲ ಭ್ರಮೆ ಅಂತೀರಿ, ಕನಸು ಅಂತೀರಿ, ಹುಚ್ಚುತನ ಅಂತೀರಿ, ಮೂರ್ಖತನದ ಪರಮಾವಧಿ ಅಂತೀರಿ. ಈಗ ನೀವೆಲ್ಲ ಕೋಟಿಗಟ್ಟಲೆ ಜನ, ಲಕ್ಷಗಟ್ಟಲೆ ಜನ, ಕೋಟಿಗಟ್ಟಲೆ ಜನ ಎಲ್ಲರೂ ನೀವು ಒಪ್ಪದೇ ಇದ್ದಾಗ ನಾವು ಹೆಂಗೆ ಒಪ್ಪಿಸ್ಲಿಕ್ಕೆ ಹೋಗಲಿ? ನೀವೆಲ್ಲರೂ ಜಾಣರಿದ್ರಿ, ನಾನೊಬ್ಬ ಹುಚ್ಚ ಅಂತಂದರೆ ಹುಚ್ಚನ ಆಗ್ತೀನಿ. ಸಾವಿರಾರು ಜನರ ನಡುವೆ, ಸಾವಿರಾರು ಜನರ ನಡುವೆ ನೀವು ಎಂಥ ಮಂದಿ, ಇದನ್ನು ನಂಬದೇ ಇರೋ ಜನರ ನಡುವೆ ನಾವೊಬ್ಬ ನಂಬಿದಂಥ ಒಬ್ಬ ಹುಚ್ಚ ಇದನ್ನು ಮಾತನ್ನು ಹೇಳಿದ್ರೆ ಎಷ್ಟರ ಮಟ್ಟಿಗೆ ನೀವು ಪರಿಗ್ರಹಿಸ್ತೀರಿ ನನಗೆ ಗೊತ್ತಿಲ್ಲ. ಆದರೆ ನನಗೆ ಜ್ಞಾನಗಂಜದ ಬಗ್ಗೆ, ಸಿದ್ಧಗಂಜದ ಬಗೆಗೆ, ದೇವಗಂಜದ ಬಗೆಗೆ ಶಾಂಗ್ರಿಲಾ ಏನು ಅಂತೀವಲ್ಲ, ಅದ್ರ ಬಗ್ಗೆ ಊಹಾಪೋಹಗಳು ಭಾಳ ಅದಾವ. ಕೈಲಾಸ ಪರ್ವತದ ಬಗ್ಗೆ ಊಹಾಪೋಹಗಳು ಭಾಳ ಅದಾವ. ಅದರ ಒಂದು ಝಲಕ್ ನಾ ಕೊಟ್ಟಿದ್ದೀನಿ ಅಷ್ಟೇ. ಅದು ಒಂದು ಕ್ಷಣದ ಅನುಭವ ನನಗೆ. ಆ ಕ್ಷಣದ ಅನುಭವ 45 ದಿವಸ ತೊಗೊಂಡು ಒಂದು ಕ್ಷಣ ಅನ್ನಿಸ್ತಾ, ಅದುವೇ ದೊಡ್ಡ ಯಕ್ಷ ಪ್ರಶ್ನೆಯಾಗಿ ನನ್ನಲ್ಲಿ ಉಳಿದಿದೆ. ನಿಮಗಲ್ಲ, ನನಗೂ ಕೂಡ ಯಕ್ಷ ಪ್ರಶ್ನೆ ಒಂದು ನನ್ನಲ್ಲಿ ಉತ್ತರ ಇಲ್ಲ. ಅದನ್ನು ಹೇಗೆ ಪ್ರೂವ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅದು ಎಲ್ಲೈತಿ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೂ ಆಗ್ತಾಯಿಲ್ಲ, ಎಲ್ಲೈತಿ ಅಂತ ಹೇಳೋಕ್ಕೂ ಆಗ್ತಾಯಿಲ್ಲ. ಯಾಕಂದರೆ ಯಾವುದರ ಒಂದು ಮನೆ ಇದ್ರೆ, ಒಂದು ಮನೆಗಳ ಸಮೂಹ ಇದ್ರೆ ಅದಕ್ಕೊಂದು ಊರಂತ ಹೆಸರಿಟ್ಟು ಆ ಊರು ಅಂತಿದ್ರೆ ಅಲ್ಲಿ ಗುರುತಿಸ್ಬೋದು ಅಂತ ತಿಳ್ಕೊಳ್ಳಿ. ನೂರಾರು ಕಿಲೋಮೀಟ್ರ್ನೊಳಗೆ ಒಂದು ಮನೆ ಇಲ್ಲ, ಒಂದು ಇದು ಇಲ್ಲ, ಐಡೆಂಟಿಫಿಕೇಷನ್ ಮಾಡೋಕೆ, ಲೊಕೇಶನ್ ಹೇಳೋಕೆ ಒಂದು ಸ್ಥಳ ಇಲ್ಲ ಅಂದ್ಮ್ಯಾಗ ನಾನು ನಿಮಗೆ ಹೆಂಗೆ ಹೇಳಿ, ಅದನ್ನು ಹೆಂಗೆ ಪ್ರೂವ್ ಮಾಡಲಿ? ಆಯಿತು, ನನಗೆ ಹೇಳ್ಕೋಬೇಕಾಗಿತ್ತು, ಹೇಳಿದೆ. ನಂಬ್ರಿ ಬಿಡ್ರಿ, ನನಗೇನೂ ಆಗಬೇಕಾಗಿಲ್ಲ. ಇದರ ಬಗ್ಗೆ ನನ್ನ ಕೂಡ ಕಾಮೆಂಟು ಮಾಡೋಕ್ಕೆ ಹೋಗಬೇಡ್ರಿ. ಸುಮ್ಮನೆ ಕೇಳಿ ಆನಂದಿಸಿದ್ರೆ ಆನಂದಿಸ್ರಿ, ಇಲ್ಲ ನನಗೆ ಹುಚ್ಚನ್ರಿ, ನಾ ಒಪ್ಕೊತೀನಿ. ಯಾಕಂದರೆ ಇದು ಹುಚ್ಚುತನದ ಪರಮಾವಧಿನೇ ಇದು. ನಾನು ನಿಮಗೆ ಹೇಳಬಾರ್ದಾಗಿತ್ತು ಅನ್ನಿಸ್ತದ, ಆದ್ರೆ ಹೇಳಬೇಕಾಗಿತ್ತು ಅಂತ ಭಾಳ ವರ್ಷದಿಂದ ಒಂದು ದುಗುಡ ಒಳಗೆ ತುಂಬಿತ್ತು. ತವಕ ತವಕಿಸ್ತೈತೆ ಮನಸ್ಸು, ಹೇಳ್ಕೋಬೇಕು. ಯಾಕಂದರೆ ಎಷ್ಟು ದಿವಸ 50 ವರ್ಷ ದಾಟ್ತಿದ್ದು ಈಗ ಇದನ್ನು ಹೇಳ್ಕೋಬೇಕು ಹೇಳ್ಕೋಬೇಕಂತ ಅಲ್ಲಲ್ಲಿ ಅವಾಗ ಅವಾಗ ಸೂಕ್ತ ಒಂದು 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 ಹಿಂಟ್ಸ್ ಕೊಡ್ತಾ ಇದ್ದೀನಿ. ಬಾಯಿ ತಪ್ಪಿ ಒಂದು ಸ್ಥಳದ ಬಗ್ಗೆನೂ ಹೇಳಿರ್ಬೇಕನ್ಸುತ್ತೆ ನನಗೆ. ಯಾಕಂದ್ರೆ ನನಗೂ ವಯಸ್ಸಾಕೊಂತ ಬಂತಲ್ಲ. ಅದಕ್ಕೆ ಎಲ್ಲ ಮರೆತು ಹೋಗುವ ಮುನ್ನ ನಿಮ್ಮ ಮುಂದೆ ಒಂದಿಷ್ಟು ತೋಡ್ಕೋಬೇಕಂತ ತೋಡ್ಕೊಂಡಿದ್ದೀನಿ. ಹೇಗೆ ಸ್ವೀಕಾರ ಮಾಡ್ತೀರಿ ಗೊತ್ತಿಲ್ಲ. ಶ್ರೀ ಗುರುದೇವ್, ಶ್ರೀ ಗುರುದೇವ್. ಇದ್ರ ಬಗ್ಗೆ ದಯವಿಟ್ಟು ಡಿಸ್ಕಷನ್ ಮಾಡೋಕ್ಕೆ ಹೋಗಬೇಡ್ರಿ. ನಾನು ನಿಮಗೆ ಪ್ರತಿಕ್ರಿಯೆ ಕೊಡೋದಿಲ್ಲ, ದಯವಿಟ್ಟು ಇದಕ್ಕೆ ಮಾತ್ರ ಪ್ರತಿಕ್ರಿಯಿಸಲ್ಲ. ಬೇಕಾದ ತಿಳ್ಕೊರಿ, ಏನು ಬೇಕಾದ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನನಗೆ ಗೊತ್ತಿಲ್ಲ. ಗ್ರಾಹ್ಯ ಅದು. ಶ್ರೀ ಗುರುದೇವ್ ಶರಣು.